ಇದ್ದ ಚರಂಡಿಯನ್ನ ಕಿತ್ತು 6 ತಿಂಗಳಾದರೂ ಮರುನಿರ್ಮಾಣ ಮಾಡದೆ ಗ್ರಾಮ ಪಂಚಾಯಿತಿಯ ವಿಳಂಬ, ರಾಜಕೀಯ ಕುತಂತ್ರದಿಂದ ನಮಗೆ ದುರುದ್ದೇಶದಿಂದ ತೊಂದರೆ ಕೊಡುತ್ತಿದ್ದಾರೆಂದು ಕುಟುಂಬಸ್ಥರ ಆರೋಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ಗ್ರಾಮದಲ್ಲಿ ಬಸವೇಶ್ವರ ದೇವಾಲಯದ ಸಮೀಪ ಸೀನಪ್ಪನವರ ಮನೆ ಹಾಗೂ ಶನೇಶ್ವರ ಸ್ವಾಮಿ ದೇವಾಲಯದ ಬಳಿ 10 ವರ್ಷಗಳ ಹಿಂದೆ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡಲಾಗಿತ್ತು. ಇನ್ನು ಗ್ರಾಮ ಪಂಚಾಯತಿಯವರು ಕಳೆದ 6 ತಿಂಗಳ ಹಿಂದೆ ಬಂದು ಇಲ್ಲಿ ಕಾಲುವೆಯನ್ನು ನಿರ್ಮಿಸಿ ಈ ಸ್ಥಳದಲ್ಲೂ ಸಹ ಕಾಲುವೆ ಮಾಡಲಾಗುವುದೆಂದು ಜೆಸಿಬಿಯನ್ನು ಬಳಸಿ ಇದ್ದ ರಸ್ತೆ ಮತ್ತು ಚರಂಡಿಯನ್ನು ಅಗೆದರು. 6 ತಿಂಗಳಾದರೂ ಕೂಡ ಇದುವರೆಗೂ ರಸ್ತೆ ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡದೇ ಇದ್ದ ಕಾರಣದಿಂದಾಗಿ ನಮಗೆ ಮನೆಗೆ ಹೋಗಲು ಬರಲು ಶಾಲಾ ಮಕ್ಕಳು ಹಾಗೂ ಜಮೀನಿಗೆ ಬೆಳೆ ಬಿತ್ತು ಇಡಲು ಸಾಕಷ್ಟು ತೊಂದರೆಯಾಗುತ್ತಿದ್ದು, ನಮಗೆ ರಸ್ತೆ ಇಲ್ಲದಂತಾಗಿದ್ದು ಪ್ರತಿನಿತ್ಯ ನೋವನ್ನು ಅನುಭವಿಸುತ್ತಾಗಿದೆ ಎಂದು ಗ್ರಾಮದ ಸೀನಪ್ಪ ಮತ್ತು ಅನಿಲ್ ರವರು ಆರೋಪಿಸಿದ್ದಾರೆ. ಇನ್ನು ದೃಶ್ಯದಲ್ಲಿ ಕಾಣುತ್ತಿರುವ ಹಾಗೆ ಮೊದಲು ಈ ರೀತಿಯಾಗಿದ್ದ ರಸ್ತೆ ನಂತರ ಜೆಸಿಬಿಯಿಂದ ಅಗೆದು ಬಿಟ್ಟು 6 ತಿಂಗಳಾದರೂ ಕೂಡ ಪುನರ್ನಿರ್ಮಾಣ ಮಾಡದೆ ಮಳೆ ಬಂದಾಗ ಕೊಳಚೆ ನೀರು ಮನೆಗೆ ನುಗ್ಗುವುದಲ್ಲದೆ ಮಕ್ಕಳು ಮರಿ ನಾವು ಇದೇ ರಸ್ತೆಯಲ್ಲಿ ಓಡಾಡಬೇಕು. ಮನೆಗೆ ಕುಡಿಯುವ ನೀರು ತರಲಾಗಲಿ, ದನಗಳಿಗೆ ಮೇವು ತರಲು, ತೋಟಕ್ಕೆ ಬರಬೇಕಾದರೂ ಕೂಡ ಇದೇ ರಸ್ತೆ ಬಳಸಬೇಕು. ಈ ನಿಟ್ಟಿನಲ್ಲಿ ನಮಗೆ ಶೀಘ್ರವಾಗಿ ಈ ಚರಂಡಿಯನ್ನು ನಿರ್ಮಿಸಿಕೊಡಬೇಕೆಂದು ಸೀನಪ್ಪ ಮತ್ತು ಅವರ ಕುಟುಂಬದವರು ಮನವಿ ಮಾಡಿದ್ದಾರೆ. ಈ ಸಂಬಂಧವಾಗಿ ಕಳೆದ 6 ತಿಂಗಳಿಂದ ನಾವು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಪೊಲೀಸ್ ಠಾಣೆ ಸೇರಿದಂತೆ ಸಾಕಷ್ಟು ಕಡೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿ ದೂರನ್ನು ನೀಡಿದ್ದರೂ ಕೂಡ ಇದುವರೆಗೂ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡು ನಮಗೆ ಚರಂಡಿ ನಿರ್ಮಿಸಿಲ್ಲ. ಇದು ರಾಜಕೀಯ ಪ್ರೇರಿತ ಎಂದು ನಮಗೆ ಕಂಡುಬರುತ್ತಿದೆ. ನಮಗೆ ನ್ಯಾಯ ಬೇಕು, ನಮಗೆ ಚರಂಡಿಯನ್ನು ನಿರ್ಮಿಸಿಕೊಡಬೇಕೆಂದು ಅನಿಲ್ ರವರು ಆಗ್ರಹಿಸಿದ್ದಾರೆ.
ಶಿವನಾಪುರ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ನಂದಗುಡಿ ಹೋಬಳಿ, ಶಿವನಾಪುರ ಗ್ರಾಮ ಪಂಚಾಯತಿ. ಇದು ಸುಮಾರು ಒಂದು 7 ತಿಂಗಳಾಗಿದೆ ಈ ಚರಂಡಿ ಕಿತ್ತಾಕಿ. ಚೆನ್ನಾಗಿರೋ ಚರಂಡಿನ ಕಾರಣಾಂತರಗಳಿಂದ ಕಿತ್ತಾಕಿದ್ದಾರೆ. ಏನೋ ನರಸಿಂಹಮೂರ್ತಿ ಅಂತ ಕಾಂಟ್ರಾಕ್ಟ್ ತಗೊಂಡು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರೋರು ಅವರು. ನಾ ಯಾರೂ ಇಲ್ದಿದ್ದಾಗ ಬಂದವರು ಕೇಳಿದ ಚರಂಡಿ ಕೀಳ್ತಾಯಿದ್ರು. ಯಾಕಪ್ಪ ಅಂತ ಕೇಳಿದ್ದಕ್ಕೆ, ಸರ್ ರಿಂಗು ಚರಂಡಿಯಲ್ಲಿ ರಿಂಗ್ ಹಾಕೋದಕ್ಕೋಸ್ಕರ ಚರಂಡಿ ಕೀಳ್ತಾ ಇದ್ದೀವಿ ಅಂತ ಹೇಳಿದರೆ, ನಿಮ್ಮ ಮುಂದೆ ಫೋಟೋಗಳಿದೆ ಅಲ್ವಾ, ಇದು ಮೊದಲು ಚೆನ್ನಾಗಿರೋ ಚರಂಡಿ. ಸುಮಾರು PDOಗೂ ಅರ್ಜಿ ಕೊಟ್ಟಿದ್ದೀವಿ, ತಾಲೂಕಲ್ಲಿ EOಗೂ ಅರ್ಜಿ ಕೊಟ್ಟಿದ್ದೀವಿ, ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀವಿ, ಯಾರೂ ತಲೆ ಕೆಡಿಸ್ಕೊಳ್ತೀರಾ. ಸುಮಾರು 6 ತಿಂಗಳಿಂದ ನಮ್ಗೆ ಬೇಜಾನ್ ತೊಂದರೆಗಳಾಗ್ತಾಯಿದ್ವಿ. ಇಲ್ಲಿ ಮಕ್ಕಳು ಮರಿ ಓಡಾಡೋಕ್ಕಾಗ್ತಾಯಿಲ್ಲ. ಕೆಲವು ಅಧಿಕಾರಿಗಳಿಗೆಲ್ಲ ಮಾಹಿತಿ ಕೊಟ್ಟು ಏನೇ ಕೊಟ್ಟರು ಕೆಲವು ರಾಜಕೀಯ ಒತ್ತಡಗಳಿಂದ ನಮ್ಮ ಮೇಲೆ ಇದು ಮಾಡ್ತಾ ಇರಲ್ಲ. ಏನೇ ಮಾಡಿದ್ರು ಮೆಂಬರ್ಗಳ ತಗಿಂದ ಹಿಡಿದು ನಾವು ಠಾಣೆಗೂ ದೂರು ಕೊಟ್ಟಿದ್ದೀವಿ. ಶಾಂತಾರಾಮ್ ಸರ್ ಇದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್, ಅವರು ಕೂಡ ಮನವಿ ಮಾಡಿ ಎಲ್ಲ ಮಾಡಿದ್ದೀವಿ. ಅವರು ಬಂದು ಇಲ್ಲಿ ಸ್ಪಾಟ್ ಬಂದು ವಿಚಾರಿಸ್ಕೊಂಡು ಹೋಗಿ ಎಲ್ಲ ಇದು ಮಾಡಿ, ಯಾರಿಗೆ ಮನವಿ ಮಾಡಿದ್ರು ಇಲ್ಲಿ ಏನೂ ನಡೀತಾ ಇಲ್ಲ. ಯಾಕಂದರೆ ಇಲ್ಲಿ ರಾಜಕೀಯ ಒತ್ತಡ ತುಂಬ ಇದೆ.
PDO Ravikumar ಅಂತಿದ್ದಾರಲ್ಲ, ಅವರು ತುಂಬ ದೌರ್ಜನ್ಯ ಮಾಡ್ತಾರೆ. ಏನಂದರೆ ಏನೇ ಒಂದು ನ್ಯಾಯ ಕೇಳೋಕ್ಕೋದ್ರು, ಏಯ್ ಏನು ರೀ ಮಾಡ್ತೀರಿ, ಏನಾಗುತ್ತೆ ನಿಮ್ಮ ಕೈ ಮಾಡೋಗ್ರಿ, ನಾನು ಲಾ ಮಾಡಿದ್ದೀನಿ, ನಿಮ್ಮ ಕೈ ಏನಾಗುತ್ತೆ ಆ ಥರ. ಅವ್ರಿಗೂ ನೋಟಿಸ್ ಕೊಟ್ಟಿದ್ದೀವಿ. ಸುಮಾರು ಸತಿ ನಮ್ಮ ಸಂಘಟನೆಗಳಿಂದ ಫೋನ್ ಮಾಡಿಸಿದ್ದೀವಿ. ತುಂಬ ತೊಂದರೆ ಆಗ್ತಾಯಿದೆ. ನಮ್ಮ ಮಕ್ಕಳು, ನಮ್ಮ ಇಬ್ಬರು ಮಕ್ಕಳು 2 ಸರಿ 3 ಸರಿ ಚರಂಡಿಯಲ್ಲಿ ಬಿದ್ದಿದ್ದಾರೆ. ಆಕಸ್ಮಿಕವಾಗಿ ಬಂದು ಇಲ್ಲಿ ಯಾವಾಗಲೂ ಓಡಾಡ್ತಾಯಿದ್ರು ಅದೇ ರೀತಿಯಲ್ಲಿ ಬಂದು ಸ್ಕೂಲ್ಗೆ ಹೋಗಿ ಬರುವಾಗ ತೊಂದರೆ, ತುಂಬ ತೊಂದರೆ. ಈಗ ನಮ್ಮ ಜಮೀನಲ್ಲೂ ನಾವು ರೋಡ್ ಮಾಡ್ಕೊಂಡಿದ್ದೀವಿ, ಫುಲ್ಲು ಮಳೆ, ಓಡಾಡೋಕ್ಕಾಗ್ತಾಯಿಲ್ಲ, ಗಾಡಿ ಕೂಡ ಓಡಾಡೋಕ್ಕಾಗಲ್ಲ. ನೀವು ನೋಡಿ, ನ್ಯಾಯ ಒದಗಿಸ್ಕೊಡಿ. ಇಲ್ಲಿ ನಮ್ಮ ಮಕ್ಕಳಿಗೆ, ನಮಗೆ, ನಮ್ಮ ಕುಟುಂಬದವ್ರಿಗೆ ಓಡಾಡೋಕ್ಕೆ ತೊಂದರೆ ಆಗಿ ಸಿಕ್ಕಾಪಟ್ಟೆ. ಇದು ನೀವೊಂದು ಸಹ ಒಂದು ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ. ಇಲ್ಲ ಅಂದರೆ ನಾವು ನಾಳೆ ತಾಲೂಕು ಪಂಚಾಯತಿಯಲ್ಲಿ ಬಂದು ಒಂದು ದೊಡ್ಡ ಮಟ್ಟಿಗೆ ನಮ್ಮ ಕುಟುಂಬದವರು ಬಂದು ಅಲ್ಲೇ ಧರಣಿ ಕೂರಬೇಕಾಗುತ್ತೆ ಸರ್, ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದರೆ. ಇದು ನಿಮ್ಮ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀವಿ.
ನಾವು ಮನೆಗೆ ನೀರು ತರಬೇಕಾಗ್ಲಿ, ಅಂಗಡಿಗೆ ಹೋಗಿ ಬರಬೇಕಾಗ್ಲಿ, ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೂ ಕೂಡ ಇದೇ ರಸ್ತೆಯಿಂದ ಹೋಗಬೇಕು. ನಮಗೆ ಬೇರೆ ಕಡೆ ರಸ್ತೆ ಇಲ್ಲ. ಆದರೆ ನಮಗೆ 6 ತಿಂಗಳಾದರೂ ಕೂಡ ಇದು ಇನ್ನು ದುರಸ್ತಿ ಮಾಡಿಲ್ಲ. ದಯವಿಟ್ಟು ಇದನ್ನು ಶೀಘ್ರವಾಗಿ ನಿರ್ಮಾಣ ಮಾಡಿಕೊಡ್ರಿ, ನಮಗೆ ಸಾಕಷ್ಟು ಸಮಸ್ಯೆ ಆಗಿದೆ ಅಂತ ಸುಷ್ಮಿತಾರವರು ಕೂಡ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ.
ಮತ್ತು ಏನಾದರೂ ಅಂಗಡಿಗೆ ಹೋಗ್ಬೇಕಂದ್ರೆ ಎಲ್ಲ ತುಂಬ ಸಮಸ್ಯೆ ಆಗಿದೆ. ಮೊದಲಾದ್ರೆ ದಾರಿ ಇತ್ತು, ಇವಾಗ ಏನು ಓಡಾಡಬೇಕಂದ್ರೂ ತುಂಬ ತೊಂದರೆ ಆಗಿದೆ. ಪ್ರತಿಯೊಂದು ತರಬೇಕಂದ್ರೂ ತೊಂದರೆ ಆಗಿದೆ. ಮನೆ ಹತ್ರ ಮಕ್ಕಳು ಸ್ಕೂಲ್ಗೆ ಹೋಗ್ತಾಯಿಲ್ಲ, ಮಕ್ಳಿಗೂ ತುಂಬ ತೊಂದರೆ ಆಗ್ತೈತೆ, ಇಲ್ಲಿಂದ ಬೀಳ್ತಾ ಇರ್ತಾರೆ. ಅದರಿಂದ ನೀವು ನಮಗೆ ಚರಂಡಿ ಸ್ವಲ್ಪ ರೆಡಿ ಮಾಡಿಕೊಡ್ಲೇಬೇಕು.
ಇನ್ನು ಚರಂಡಿ ಕಿತ್ತು 6 ತಿಂಗಳಾಗಿದೆ. ಮಧ್ಯಾಹ್ನಕ್ಕೆ ಅಥವಾ ನಾಳೆ ಬೆಳಗ್ಗೆ 10 ಗಂಟೆಗೆ ಮಾಡಿಕೊಡ್ತೀವಿ ಅಂತ ಹೇಳಿದ PDO ಅವರು 6 ತಿಂಗಳಾದರೂ ಕೂಡ ಇದುವರೆಗೂ ತಿರುಗಿ ನೋಡಿಲ್ಲ. ನಮಗೆ ಇಲ್ಲಿ ನಿರ್ಮಾಣ ಮಾಡಿಕೊಟ್ಟಿಲ್ಲ. ನಮಗೆ ಹಸುಗಳಿಗೆ ಹುಲ್ಲು ತರೋಕ್ಕೆ, ಅಂಗಡಿಗೆ ಹೋಗೋಕ್ಕೆ, ನಮಗೆ ಕುಡಿಯೋ ನೀರು ತರೋಕ್ಕೆ ಪ್ರತಿಯೊಂದಕ್ಕೂ ಕೂಡ ಸಮಸ್ಯೆ ಆಗಿದೆ. ದಯವಿಟ್ಟು ಶೀಘ್ರವಾಗಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಜಯಮ್ಮನವರು ಕೂಡ ಮನವಿ ಮಾಡಿದ್ದಾರೆ.
PDO ಕಂಪ್ಲೇಂಟ್ ಮಾಡಿದ್ರಿ, PDO ಬಂದರು. PDO ಬರೋಸೋದಕ್ಕೆ ಸರ್ ನಾವು ನಮ್ಮ ಗಾಡಿಗಳಿಗೆನೆಲ್ಲ ಬರಬೇಕು, ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ಯವ್ರೆ ಬರಬೇಕು, ನಾವು ಓಡಾಡೋಕ್ಕಾಗಲ್ಲ, ನೀರು ತಗೊಂಬರೋಕ್ಕಾಗಲ್ಲ, ಇದು ಮಾತಾಡಿ ನೀವು ಸರಿ ಮಾಡ್ಬೇಕು ಸರ್ ಮಧ್ಯಾಹ್ನ ಒಳಗಡೆ ಅಂತ ಹೇಳಿದರೆ, ಆಯ್ತಮ್ಮ ಮಧ್ಯಾಹ್ನ ಒಳಗಡೆ ಬಂದಿದ್ರು ಅವರು ಸರಿ ಮಾಡೋಕೆ, ಅವ್ರನ್ನ ಮಾಡಲಿಸಿಲ್ಲ. ಮಧ್ಯಾಹ್ನ ಒಳಗಡೆ ಬಂದು ನಾವು ಮಾಡಿಸ್ಕೊಡ್ತೀರಿ, ತಪ್ಪಿದ್ರೆ ನಾಳೆ 10 ಗಂಟೆಗೆ ಮಾಡಿಸ್ಕೊಡ್ತೀರಿ ಪೊಲೀಸವ್ರ ಮುಖಾಂತರ ಅಂತೇಳ್ಬಿಟ್ಟು ಹೋದ್ರು ಸರ್ ಅವರು. ಆ ಹೋದ್ಮ್ಯಾಕ ಏನು ಮಾಡಿದ್ರು ಯಾರು ಬಂದ್ರೂ ಇಲ್ಲಿ ಆಗಿಲ್ಲ ಸರ್. ನಾವು ಓಡಾಡೋಕೆ ತುಂಬ ತೊಂದರೆ ಆಗ್ತದೆ. ಹುಲ್ಲು ತಗೊಂಬರಕ್ಕೆ, ಗೊಡ್ಡು ನೀರು ಏನು ಈ ಕಡೆ ಅಲೋ ಮಾಡೋಕ್ಕಾಗ್ತಾಯಿಲ್ಲ ಸರ್. ನಾವು ಎಲ್ಲಿ ಜೀವನ ಮಾಡೋಕ್ಕೂ ಆಗ್ತಾಯಿಲ್ಲ ಸರ್.
ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕುವ ಹಕ್ಕಿದೆ. ಆ ಹಕ್ಕಿಗಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗಿರುವುದು ಸರ್ಕಾರದ ಆದ್ಯ ಕರ್ತವ್ಯ. ಆದರೆ ಇಲ್ಲಿ ಗ್ರಾಮ ಪಂಚಾಯತಿಯವರು ಚರಂಡಿಯನ್ನು ಪುನರ್ನಿರ್ಮಿಸಲು ಕಿತ್ತು 6 ತಿಂಗಳಾದರೂ ಕೂಡ ಇತ್ತ ತಲೆ ಹಾಕದಿರುವುದರಿಂದ ಈ ಕುಟುಂಬದವರಿಗೆ ಸಾಕಷ್ಟು ತೊಂದರೆಯಾಗಿದ್ದು, ಇದು ರಾಜಕೀಯ ಪ್ರೇರಿತವ ಅಥವಾ ಸ್ಥಳೀಯರ ತಕರಾರ ಏನೇ ಆಗಲಿ ಈ ಸಮಸ್ಯೆಯನ್ನು ಬಗೆಹರಿಸಿ ಸ್ಥಳೀಯರಿಗೆ ರಸ್ತೆ ಸಿಗುವಂತಾಗಲಿ ಎಂಬುದು ನಮ್ಮ ಆಶಯವಾಗಿದೆ.